ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Mysore Srinivasan. ನಿಮ್ಮ ಶತ್ರುಗಳು ನಿಮ್ಮ ಕಣ್ಮುಂದೆನೇ ನಿಮಗೆ ಮಿತ್ರರಾಗಬೇಕು ಅಥವಾ ನಿಮ್ಮ ವಶ ಆಗಬೇಕು. ಇವತ್ತು ದ್ವೇಷ, ಅಸೂಯೆ ಅಥವಾ ಸಿಟ್ಟು ಇದನ್ನು ರೂಪಿಸ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇರಲ್ಲ. ನೀವು ಯಾವಾಗ ದ್ವೇಷ, ಸಿಟ್ಟು, ಕೋಪದಿಂದ ಶತ್ರುತ್ವವನ್ನು ಬೆಳೆಸ್ತೀರಿ, ಅಲ್ಲಿ ನೀವು ಜೀವನದಲ್ಲಿ ನಿಮಗೆ ಒಂದು ಸಂತೋಷ ನಾಶ ಆಗ್ತದೆ, ಅಭಿವೃದ್ಧಿ ಕಾಣೋಕ್ಕಾಗೋದಿಲ್ಲ. ಮತ್ತು ಸದಾ ನಿಮ್ಮ ಮನಸ್ಸಲ್ಲಿ ಒಂದು ರೀತಿಯಾದಂತಹ ವ್ಯಾಕುಲತೆ ಅನ್ನೋದು ಕಾಡ್ತಾ ಹೋಗ್ತದೆ. ಮತ್ತು ನಿಮ್ಮ ಗೋಲು ಅಥವಾ ನಿಮ್ಮ ಒಂದು ಒಂದು ನಿರ್ಧಾರ ಇದನ್ನು ಯಾವುದನ್ನು ಕೂಡ ನೀನು ರೀಚ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಶತ್ರುಗಳು ಇದ್ದಾರೆ, ಆ ಶತ್ರುಗಳಿಗೆ ಏನೋ ಮಾಡಬೇಕು ಏನೋ ಮಾಡಬೇಕು ಅನ್ನುವಂಥ ಒಂದು ಹತಾಶೆಯಲ್ಲಿ ನಿನ್ನ ವೈಯಕ್ತಿಕ ಬದುಕನ್ನು ನೀನು ನಾಶ ಮಾಡ್ಕೊಳ್ತಾ ಇರ್ತೀರ. ಹಾಗಾಗಿ ನಿಮ್ಮ ಶತ್ರುಗಳು ನಿಮ್ಮ ಕೈವಶ ಆದರೆ ಇದೆಲ್ಲ ತೊಂದರೆ ಇರೋದಿಲ್ಲ. ನಿಮ್ಮ ಶತ್ರುಗಳು ನಿಮ್ಮ ಕೈವಶ ಆಗಿಬಿಟ್ರೆ, ಶತ್ರುಗಳನ್ನು ಮಿತ್ರಗಳನ್ನಾಗಿ ಮಾಡಿಕೊಟ್ಬಿಟ್ರೆ, ಆಗ ಆ ಶತ್ರು ನಿಮಗೆ ಕೆಡುಕನ್ನು ಬಯಸದೇ ಇರುವಂತಹ ರೀತಿಯಲ್ಲಿ ನೀವು ತಂತ್ರವನ್ನು ಮಾಡ್ಕೊಂಬಿಟ್ರೆ, ಅಥವಾ ಆ ಶತ್ರುವನ್ನೇ ನಿಮ್ಮ ಕೈಗೊಂಬೆಯನ್ನು ಮಾಡ್ಕೊಂಬಿಟ್ರೆ, ಅವನಿಗೆ ನೀವು ನಿಮ್ಮ ಒಂದು ಕೈ ಅಳತೆಯಲ್ಲಿ ಅಥವಾ ನಿಮ್ಮ ಒಂದು ಹಸ್ತದ ಮುಷ್ಟಿಯಲ್ಲಿ ಅವನು ನಿಮ್ಮ ಕಂಟ್ರೋಲಲ್ಲಿ ಇದ್ದಾನೆ ಅಂದರೆ, ನೀವು ನಿರ್ಭಯವಾಗಿ, ನಿಸ್ವಾರ್ಥವಾಗಿ, ಸ್ವೇಚ್ಛಾಚಾರವಾಗಿ ನೀವು ಮಾಡಿದ್ದನ್ನು ಆರಾಮವಾಗಿ ನಿಮ್ಮ ಗೋಲನ್ನು ರೀಚ್ ಮಾಡ್ಕೊಳ್ಳೋದ್ರಲ್ಲಿ ನೀವು ಮುಂದೆ ಹೋಗ್ಬೋದು. ನೋಡಿ, ಸಾಮಾನ್ಯವಾಗಿ ಎಲ್ಲರೂ ಕೂಡ ಇವತ್ತು ನಮ್ಮ ಉಪಯೋಗ ಯಾವಾಗಲೂ ನಮ್ಮ ಉಪಯೋಗ ಇರುವವರೆಗೂ ಮಾತ್ರ ನಮ್ಮನ್ನು ನೀಟಾಗಿ ಉಪಯೋಗಿಸ್ಕೊಳ್ತಾರೆ, ನಮ್ಮ ಒಳ್ಳೆತನವನ್ನು ಬಳಸ್ಕೊಳ್ತಾರೆ ಅಥವಾ ನಮ್ಮ ಚೆನ್ನಾಗಿ ಉಪಯೋಗಿಸ್ಕೊಳ್ತಾರೆ. ನಂತರ ನಮಗೆ ಶತ್ರುಗಳಾಗ್ಬಿಡ್ತಾರೆ. ಸೊ ಇದರಿಂದ ಸಹಜವಾಗಿ ದುಃಖ ಆಗ್ತದೆ. ದುಃಖ ಆದಾಗ ಏನಾಗ್ತದೆ, ಅವನಿಗೆ ನಾವು ಕೆಡುಕನ್ನು ಮಾಡಲಿಕ್ಕೆ ಮುಂದಾಗ್ತೀವಿ. ನೋಡಿ, ಯಾರೋ ಕೆಟ್ಟದ್ದು ಮಾಡ್ತಾರೆ ಅಂಥೇಳಿ ನಾವು ಅವ್ರಿಗೆ ಕೆಟ್ಟದ್ದನ್ನು ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ. ಸಾಮಾನ್ಯವಾಗಿ ನೀವು ಕೇಳ್ತಾ ಇರ್ತೀರ, ನೋಡಿ ಈಗ ಅವರೆಲ್ಲ ಕೆಟ್ಟದ್ದು ಮಾಡ್ತಾರೆ, ಅವ್ರಿಗೆ ಒಳ್ಳೇದಾಗುತ್ತೆ, ನಮಗೆ ಯಾಕೆ ಒಳ್ಳೇದಾಗಲ್ಲ ಅಂತ. ಶತ್ರುಗಳಿಗೆ ಒಳ್ಳೇದಾಗ್ತಾ ಇದೆ, ನಮಗೆ ಯಾಕೆ ಕೆಟ್ಟದ್ದಾಗ್ತಾ ಇದೆ ಅಂತ. ನೋಡಿ, ನಿಮ್ಮ ಶತ್ರುಗಳು ಕೆಟ್ಟದ್ದು ಮಾಡ್ತಾ ಇದ್ದಾರೆ ಅಂತ ಒಳ್ಳೆಯವರು ಕೆಟ್ಟವರಾಗಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ನೋಡಿ, ಹಾಗೆ ಇವತ್ತು ಆತ್ಮೀಯ ಮಿತ್ರರು ನಾವು ಬಹಳ ಸಲ ನೋಡಿದ್ದೀವಿ. ಗುರುಗಳೇ, ನನ್ನ ಆತ್ಮೀಯ ಮಿತ್ರ, ಸ್ನೇಹಿತ, ಜೀವಕ್ಕೆ ಜೀವ, ಕುಚುಕು ಗೆಳೆಯ, ಇಬ್ಬರು ಒಟ್ಟಿಗೆ ಓದಿದ್ವಿ, ಒಟ್ಟಿಗೆ ಬೆಳೆದ್ವಿ, ಒಟ್ಟಿಗೆ ಒಂದು ವ್ಯವಸ್ಥೆ ಜೀವನವನ್ನು ಕಂಡುಕೊಂಡ್ವಿ. ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಕ್ಷುಲ್ಲಕ ಕಾರಣಕ್ಕೆ ಶತ್ರುತ್ವ ಅಂತಕ್ಕಂಥದ್ದಾಗ್ಬಿಡ್ತು. ಇವತ್ತು ಅವನ ಎದುರುಗಡೆ ಇದ್ದರೂ ನಾನು ಮಾತಾಡ್ಸೋಕ್ಕಾಗ್ತಾಯಿಲ್ಲ. ಅವನು ಎಲ್ಲ ಮರೆತು ರಾಜರೋಷವಾಗಿ ಇದ್ದಾನೆ, ಆದರೆ ಅವನ ಭಾವನಾತ್ಮಕವಾದಂತಹ ಭಾವನೆಗಳು, ಅವನು ನನ್ನೊಟ್ಟಿಗೆ ಇದ್ದಂಥ ಕಳೆದಂಥ ಸಮಯಗಳು, ಅದನ್ನೆಲ್ಲ ನಾನು ಬಿಡೋಕ್ಕಾಗ್ತಾ ಇಲ್ಲ, ಅವನನ್ನು ಮರೆಯೋಕ್ಕಾಗ್ತಾ ಇಲ್ಲ.
ಆ ಒಂದು ಸ್ನೇಹ ಮತ್ತೆ ನನಗೆ ಬೇಕು, ಅವನ ವಿಶ್ವಾಸ ನನಗೆ ಮತ್ತೆ ಬೇಕು ಅನ್ನುವಂಥದ್ದು ಭಾಳಷ್ಟು ಜನರ ಗೋಳಾಟ ಆಗಿರ್ತದೆ. ಮತ್ತು ವಿಶೇಷವಾಗಿ ಏನು ಹೇಳ್ತೀನಿ ಅಂತಂದರೆ, ಎಷ್ಟು ಒಳ್ಳೆಯವರಾಗಿರ್ತೀವಿ, ನಮ್ಮ ಒಳ್ಳೆತನನ ಬಹಳ ಶತ್ರುಗಳು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಾರೆ. ಒಳ್ಳೆತನನೇ ಶತ್ರುತ್ವಗಳಾಗ್ತಾ ಇರುತ್ತೆ. ಬರೀ ಶತ್ರುತ್ವ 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 ಬಹಳ ಇವತ್ತಿನ ದಿನ ನೋಡಿ ಕಾಲ ಕೆಟ್ಟೋಗ್ಬಿಟ್ಟಿದೆ. ಈ ಕಾಲ ಕೆಟ್ಟೋಗಿರೋದ್ರಿಂದ ಇವತ್ತು ಎಷ್ಟು ಒಳ್ಳೆಯವರಾಗಿದ್ದರೂ ಕೂಡ ಮತ್ತು ಎಷ್ಟು ಯಾರನ್ನೂ ಕೂಡ ನಾವು ಅತಿಯಾಗಿ ನಂಬುವಂತಹ ಒಂದು ವ್ಯವಸ್ಥೆ ಇವತ್ತಿನ ದಿನಗಳಲ್ಲಿ ಇಲ್ಲ. ಹಾಗಾಗಿ ಶತ್ರುಗಳನ್ನು ನಾವು ಅತಿಯಾಗಿ ಮಾಡ್ಕೊಳ್ಳೋದಕ್ಕಿಂತ ಆ ಶತ್ರುಗಳನ್ನೇ ನಮ್ಮ ಕೈವಶ ಮಾಡ್ಕೊಳ್ಳೋದು ಬಹಳ ಉತ್ತಮ. ಹಾಗಾದರೆ ಏನು ಮಾಡಬೇಕು ನೋಡಿ, ಸಾಮಾನ್ಯವಾಗಿ ಬರುವಂತಹ ದಿನಗಳು ನಮಗೆ ಬಹಳ ಒಳ್ಳೆಯದಾಗಿರುತ್ತೆ ಅಂತ ನಾವು ಅಂದ್ಕೊಳ್ಳೋದೇ ಬಹಳ ಕೆಟ್ಟದ್ದು. ಇವತ್ತು ಕಾಲ ಸಂಪೂರ್ಣವಾಗಿ ಕೆಟ್ಟೋಗಿದೆ. ಹಾಗಾಗಿ ಶತ್ರುಗಳನ್ನು ನಾವು ನಮ್ಮ ಒಂದು ಕೈ ಅಳತೆಯಲ್ಲಿ ಅಥವಾ ನಮ್ಮ ಮುಷ್ಟಿಯಲ್ಲಿ ನಮ್ಮ ವಶರನ್ನಾಗಿ ಮಾಡಿಕೊಂಡಾಗ ನಾವು ಸುಂದರವಾದಂತಹ ಜೀವನವನ್ನು ಕಾಣ್ಬೋದಾಗ್ತದೆ. ಯಾಕಂದರೆ ನಮಗೆ ಶತ್ರುಗಳಿಲ್ಲ ಅನ್ನುವಂತಹ ಒಂದು ಆತ್ಮಸ್ಥೈರ್ಯದಲ್ಲಿ ನಾವು ನಮ್ಮ ಒಂದು ಕಾರ್ಯದಲ್ಲಿ ನಿರತರಾಗಿ ಅದರಲ್ಲಿ ಸಕ್ಸಸ್ಸನ್ನು ಕಾಣ್ಬೋದಾಗ್ತದೆ. ಇಲ್ಲ ಅಂದರೆ ಏನಾಗ್ತದೆ, ಇದು ಮಾನಸಿಕವಾದಂತಹ ಹಿಂಸೆಗೆ ಗುರಿಯಾಗ್ತಾ ಇರ್ತದೆ. ಮತ್ತು ಏನಾಗ್ತದೆ, ನಿಮ್ಮ ಸ್ನೇಹಿತರಲ್ಲೇ ಅದನ್ನು ಮತ್ತೆ ಎತ್ತಾಡಿ ಎತ್ತಾಡಿ ಇನ್ನೊಂದಷ್ಟು ನೋವುಗಳನ್ನು ನಿಮಗೆ ಮಾಡ್ತಾ ಇರ್ತಾರೆ. ಹೀಗಿರುವಾಗ ನಿಮ್ಮ ಮಿತ್ರರು ನಿಮಗೆ ಶತ್ರುಗಳಾಗಿದ್ದರೆ ಅವರನ್ನು ಮತ್ತೆ ನೀವು ಮಿತ್ರರನ್ನಾಗಿ ಮಾಡಿಕೊಳ್ಳುವಂಥದ್ದಾಗ್ಬೋದು. ಅಥವಾ ಯಾರೋ ದೂರದಲ್ಲಿರ್ತಕ್ಕಂಥವ್ರು ನಿಮಗೆ ನಾನಾ ರೀತಿ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ, ಇವರು ನಿಮ್ಮ ಶತ್ರುಗಳು ಅಂತ ನಿಮಗೆ ಚೆನ್ನಾಗಿ ಗೊತ್ತು, ಅಂಥವರು ನಿಮಗೆ ಯಾವುದೇ ಥರ ತೊಂದರೆಗಳಾಗದೇ ಇರೋ ರೀತಿಯಲ್ಲಿ ಅವ್ರನ್ನ ನಿಮ್ಮ ಕಪಿ ಮುಷ್ಟಿಗೆ ಮಾಡಿಕೊಳ್ಳುವಂಥದ್ದು ಹೇಗೆ ನೋಡಿ. ವಿಶೇಷವಾಗಿ ಇದು ಬಹಳ ಸುಲಭವಾದಂಥ ತಂತ್ರ. ಸಾಮಾನ್ಯವಾಗಿ ನೋಡಿ, ಇನ್ನು ಸ್ವಲ್ಪ ದಿನದಲ್ಲಿ ನಿಮಗೆ holi hunnime ಅಂತಕ್ಕಂಥದ್ದು ಅಥವಾ ಕಾಮ ದಹನ ಹಬ್ಬ ಅಂತ, ಕಾಮನ ಹಬ್ಬ ಅಂಥೇಳಿ ನಾವು ಕರಿತೀವಿ. holi hunnime ಅಥವಾ holi ಹಬ್ಬ ಅಂತಲೂ ಸಹ ಕರಿತೀವಿ. ಇನ್ನು ಸ್ವಲ್ಪ ದಿನದಲ್ಲಿ ಈ ಹಬ್ಬ ಬರುವಂಥದ್ದು. ಈ ದಿನದಂದು ಇಂತಹ ಒಂದು ಸಂದರ್ಭದಲ್ಲಿ ಆ ಒಂದು ದಿನನ ಸದುಪಯೋಗ ನೀವು ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಶತ್ರುಗಳು ಕೂಡ ನಿಮ್ಮ ಕೈ ಸೇರುವಂಥವ್ರಾಗ್ತಾರೆ. ಇಂಥ ದಿನ ಏನು ಮಾಡಬೇಕು ಹಾಗಾದರೆ ಆ ಒಂದು ಶತ್ರುಗಳನ್ನು ನಮ್ಮ ಕೈವಶ ಪಡ್ಕೊಳ್ಳೋದಕ್ಕೆ ಅನ್ನೋದಾದರೆ ಭಾಳ ಸುಲಭವಾದ ತಂತ್ರ ಇದೆ. ಆ ತಂತ್ರವನ್ನು ಅದೇ ದಿನ ಮಾಡಬೇಕು. ಅದನ್ನು ಹೊರತುಪಡಿಸಿ ಬೇರೆ ಯಾವ ದಿನಗಳು ಮಾಡಿದ್ರೂ ಕೂಡ ಅದು ನಿಮಗೆ ಫಲವನ್ನು ಕೊಡೋದಿಲ್ಲ. ಅದೇ ದಿನ ಈ ಒಂದು ಕಾರ್ಯವನ್ನು ಮಾಡಬೇಕು. ಹಾಗಾದರೆ ಏನು ಮಾಡಬೇಕು? ಬಹಳ ಸಿಂಪಲ್ ಪರಿಹಾರ.
ಭಾಳ ಸರಳಾತಿ ಸರಳ ಪರಿಹಾರ ಇದು. ಏನು ಮಾಡಬೇಕು ಅಂತಂದರೆ, ಆ ದಿನ holi hunnime ಅಥವಾ ಹೋಳಿ ಹಬ್ಬದ ದಿನ ತಡರಾತ್ರಿ ಶುದ್ರ ಶಕ್ತಿಗಳು ಓಡಾಡುವಂತಹ ಸಂದರ್ಭ, ತಡರಾತ್ರಿಯಲ್ಲಿ ನಿಮ್ಮ ಊರಲ್ಲಿರುವಂತಹ ಬಾವಿಯ ಒಂದು ಸ ಅಕ್ಕಪಕ್ಕದಲ್ಲಿ ಆಗಿರ್ಬೋದು ಅಥವಾ ಬಾವಿ ಬತ್ತೋಗಿದ್ದು ಬಾವಿಯ ಮಣ್ಣಾಗಿರ್ಬೋದು, ಅರ್ಥ ಆಯ್ತಾ? ಆ ಬಾವಿಯಿಂದ ತೆಗೆದಂತಹ ಮಣ್ಣನ್ನು ಒಂದು ಸ್ವಲ್ಪ ಮಣ್ಣನ್ನು ತೆಗೆದುಕೊಳ್ಳಿ. ಮಣ್ಣಿನ ಪ್ರಮಾಣ ತಕ್ಕ ಹಾಗೆ ಒಂದು ಸಣ್ಣ ವಿನಾಯಕನ ಮೂರ್ತಿ, ನಿಮ್ಮ ಭಕ್ತಿ ಅನುಸಾರ ನಿಮಗೆ ಹೇಗೆ ಬರ್ತದೆ ವಿನಾಯಕನ ಮೂರ್ತಿ, ಆ ರೀತಿಯಲ್ಲಿ ಮೂರ್ತಿಯನ್ನು ರೆಡಿ ಮಾಡಿ. ಮೊದಲನೇದಾಗಿ ಆ ವಿನಾಯಕನ ಮೂರ್ತಿಯನ್ನು ನೀವು ರೆಡಿ ಮಾಡಿದ ನಂತರ ಅದಕ್ಕೆ ಪಂಚೋಪಚಾರವಾಗಿ ಪೂಜೆಯನ್ನು ಮಾಡಿ. ವಿಶೇಷವಾಗಿ ಗಂಧ ತಿಲಕಗಳನ್ನು ಇಟ್ಟು ಪಂಚೋಪಚಾರವಾಗಿ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ. ಪೂಜೆಯನ್ನು ರಾತ್ರಿ ಇಡೀ ಪೂಜೆಯನ್ನು ಮಾಡಬೇಕು. ರಾತ್ರಿ ಇಡೀ ಪೂಜೆಯನ್ನು ಮಾಡಿದ ನಂತರ ಬೆಳಗಿನ ಜಾವ ಮಹಾಮಂಗಳಾರತಿಯನ್ನು ಮಾಡಿ. ಆ ವಿನಾಯಕನ ಮೂರ್ತಿಗೆ ಬೆಳಗಿನ ಜಾವ ಮಹಾಮಂಗಳಾರತಿಯನ್ನು ಮಾಡಿ. ಮಂಗಳಾರತಿಯ ಸಂದರ್ಭದಲ್ಲಿ ನಿಮ್ಮ ಶತ್ರುಗಳು ನಿಮ್ಮ ಕೈ ವಶವಾಗಲಿ, ನಿಮ್ಮ ಕೈ ಸೇರಲಿ, ನಿಮ್ಮ ಒಂದು ಕೈ ಅಂಕುಶದಲ್ಲಿ ಅವರು ಇರಲಿ ಅನ್ನುವಂಥದ್ದನ್ನು ನೀವು ನಿಮ್ಮ ಮನಸ್ಸಾರೆ ಬೇಡಿಕೆಗಳನ್ನು ಇಟ್ಟು ಈ ಮೂರ್ತಿಯನ್ನು ನೀವು ವಿಸರ್ಜನೆ ಮಾಡುವುದರಿಂದ ಈ ಮೂರ್ತಿಯನ್ನು ನೀವು ವಿಸರ್ಜನೆ ಮಾಡುವುದರಿಂದ ನಿಮ್ಮ ಶತ್ರುಗಳು ನಿಮ್ಮ ಕೈವಶ ಆಗ್ತಾರೆ. ನಿರ್ಭಯವಾಗಿ ನೀವು ಆರಾಮವಾಗಿ ನಿಮ್ಮ ಕಾರ್ಯವನ್ನು ಮಾಡ್ಬೋದು. ಉತ್ತಮವಾದಂಥ ರೀತಿಯಲ್ಲಿ ಈ ಕಾರ್ಯವನ್ನು ನಂಬಿಕೆ ಇಟ್ಟು ನೀವು ಮಾಡಿದ್ದೇ ಆದರೆ ಈ ತಂತ್ರದಿಂದ ನಿಮ್ಮ ಶತ್ರುಗಳು ನಿಮ್ಮ ಒಂದು ಕೈ ಸೇರೋದಂತೂ ನಿಜ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಲೈಕ್ ಆದರೆ, ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಜೊತೆಗೆ ನಿಮ್ಮ ಶತ್ರುಗಳ ಸಂಕಷ್ಟಗಳಿಂದ ತೊಂದರೆ ಅನುಭವಿಸ್ತಾ ಇದ್ದು ಏನು ಮಾಡಿದ್ರೂ ಶತ್ರುಗಳು ನಿಮಗೆ ದೂರನೇ ಆಗ್ತಾ ಇಲ್ಲ, ಶತ್ರುಗಳಿಂದ ನನ್ನ ಜೀವನನೇ ನಾಶ ಆಗೋಗಿದೆ ಅಂತ ಕೊರಗುವಂತಹ ಅವಶ್ಯಕತೆ ಇಲ್ಲ. ಸ್ಕ್ರೀನ್ ಮೇಲೆ ಕಾಣುವಂತಹ ಒಂದು ಸಂಖ್ಯೆಗೆ ಕರೆ ಮಾಡಿ. ಈ ತಂತ್ರ ನಿಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ, ಇದಕ್ಕೆ ನೀವೇ ಏನಾದರೂ ಮಾಡಿ ಗುರುಗಳೇ. ಭಾಳಷ್ಟು ಜನಗಳು ಬಂದಿರೋದು ಉಂಟು, ಅದರಿಂದ ಪರಿಹಾರ ಪಡೆದು ಇವತ್ತು ನೆಮ್ಮದಿಯಾಗಿರೋದು ಸಹ ಉಂಟು. ಸೊ ಹಾಗಿದ್ದಂತಹ ಪಕ್ಷದಲ್ಲಿ ನಮ್ಮ ಕಚೇರಿ ಮೈಸೂರಲ್ಲಿ ಇರುವಂಥದ್ದು, ಮೈಸೂರಿನ ಕೆ ಡಿ ಸರ್ಕಲ್ ವಿಜಯನಗರ ಎರಡನೇ ಹಂತದಲ್ಲಿ ನಮ್ಮ ಕಚೇರಿ ಇರುವಂಥದ್ದು. ತಾವು ನೇರವಾಗಿ ಸಹ ಬಂದು ನಿಮ್ಮ ಸಂಕಷ್ಟಗಳನ್ನು ಮುಕ್ತವಾಗಿ ಸಮಾಲೋಚನೆ ಮಾಡಿಕೊಂಡು ಒಂದು ಉತ್ತಮ ಪರಿಹಾರವನ್ನು ಕಂಡುಕೊಂಡು ಹೋಗಿ ಅಂತ ಹೇಳ್ತಾ, ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.